ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾಗರ ಪಂಚಮಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಮೊದಲನೇದಾಗಿ ನೋಡ್ತಾ ಇರೋದು ನಾಗಪ್ಪ, ಎರಡನೇದು ನಶ್ಯಪ್ಪ. ಮರದ ಒಳಗೆ ನಶ್ಯಪ್ಪ ಇರೋ ಹಾಗೆ ಬರೆದಿರೋದು. ಅರಶಿನ, ಗಂಧ, ಕುಂಕುಮ, ಕಣ್ಕಪ್ಪು, ಇದನ್ನು ತುಪ್ಪ, ಇದನ್ನು ಉಪಯೋಗಿಸ್ಕೊಂಡು ನಾಗಪ್ಪ ಹಾಗೂ ನಶ್ಯಪ್ಪನ ಬರೆದಿರೋದು. ನಶ್ಯಪ್ಪಂಗೆ ಕೆಂಪು ದಾರ ಸುತ್ತಿದೆ, ನಾಗಪ್ಪಂಗೆ ಅರಿಶಿಣದ ದಾರ ಸುತ್ತಿರೋದು. ಶ್ರಾವಣ ಮಾಸದ ತೃತೀಯದಂದು ನಾವು ಇದನ್ನು ಬರೀತೇವೆ. ಚೌತಿ ಪಂಚಮಿಯಿಂದ ಪೂಜೆಯನ್ನು ಶುರು ಮಾಡ್ತೀವಿ. ಶ್ರಾವಣದ ಮಾಸ ಅಮಾವಾಸ್ಯೆ ಕಳೆಯೋ ತನಕ ನಮ್ಮ ಮನೆಯಲ್ಲಿ ಇದೇ ರೀತಿ ಬರೆದಿರ್ತೇವೆ. ಮತ್ತು ಅಮಾವಾಸ್ಯೆ ಕಳೆದ ನಂತರ ನಾಗಪ್ಪ ಹಾಗೂ ನಶ್ಯಪ್ಪನನ್ನು ಒರೆಸಿ ಅರಳಿ ವೃಕ್ಷದ ಬಳಿ ಮರಕ್ಕೆ ಒರೆಸಿರೋ ನೀರು ಗಂಗೆನ ಹಾಕ್ತೇವೆ. ನಮ್ಮ ಮನೆ ದೇವರ ಮನೆ. ಸೊ ಲಿಂಗ ಹಾಗೂ ಮನೆ ದೇವರೆಲ್ಲ ಇದೆ. ಕಾಮಧೇನು, ಈಶ್ವರ ಮತ್ತು ಬಸವಣ್ಣ, ಲಕ್ಷ್ಮೀ, ಗಣಪತಿ, ಸರಸ್ವತಿ, ನಾಗಪ್ಪ. ಇಂದು ನಾಗರ ಪಂಚಮಿ ಪ್ರಯುಕ್ತ ನಾಗಪ್ಪ ಕೂಡ ವಿಶೇಷ ಪೂಜೆ. ನೋಡಿ, ನಾಗಪ್ಪ ಅಂದರೆ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತಿರೋದು, ಡೋಲು ಟಮಟೆ ಅಕ್ಕಪಕ್ಕ ಬಾರಿಸ್ತಿರೋದು ಹಾಗೂ 5 ಶೆಡೆ ನಾಗಪ್ಪ ಹಾಗೂ 9 ಶೆಡೆ ನಾಗಪ್ಪ ಕೂಡ ಬರೆದಿದ್ದೇವೆ. ಮತ್ತು ಸೈಡಲ್ಲೆಲ್ಲ ನಾಗರುಗಳು ಮರಿಗಳೆಲ್ಲ ಬರೆದಿರ್ತೇವೆ. ಇದು ಒಂದು ತಿಂಗಳು ಪೂಜೆ ನಮ್ಮ ಮನೇಲಿ ಪ್ರತಿನಿತ್ಯವೂ ನಡೆಯುತ್ತೆ. ಇಂದಿನ ವಿಶೇಷವೇನೆಂದರೆ Shiva Bhava Nagara Panchami ಬಂದಿದೆ. ಅದು ವಿಶೇಷವಾಗಿ ಮಂಗಳವಾರ ಬಂದಿರೋದ್ರಿಂದ ತುಂಬಾ ವಿಶೇಷ. ಈ ದಿನ ಸರ್ಪದೋಷ ಮತ್ತು ಕುಜದೋಷ ಕೂಡ ನಿವಾರಣೆ ಆಗುತ್ತದೆ. ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ಹಣ್ಣು ಹಂಪಲೆ ಎಲ್ಲ ಇಕ್ಕಿ ದೇವರ ಪೂಜೆಯನ್ನು ಮಾಡ್ತಿದ್ದೇವೆ. ಅವ್ರವ್ರಿಗೆ ಶಕ್ತಿ ಅನುಸಾರವಾಗಿ ಏನು ಬೇಕಾದ್ರೂ ದೇವರ ನೈವೇದ್ಯಕ್ಕೆ ಮಾಡ್ಬೋದು. ಓಂ ಶರವಣ ಭವಾಯ ನಮಃ. ಬ್ರಹ್ಮಲೋಕೆ ಚ ಹೇ ಸರ್ಪಃ ಶೇಷನಾಗ ಪುರೋಗಮಃ ನಮೋಸ್ತು ತೇಭ್ಯಃ ಸುಪ್ರೀತಃ ಪ್ರಸನ್ನಃ ಸಂತು ಮೇ ಸದಾ. ವಿಷ್ಣುಲೋಕೆ ಚ ಹೇ ಸರ್ಪಃ ವಾಸುಕಿ ಪ್ರಮುಖಚ್ಚ ಹೇ ನಮೋಸ್ತು ತುಭ್ಯಂ ಸುಪ್ರೀತಃ ಪ್ರಸನ್ನ ಸಂತು ಮೇ ಸದಾ.
ನಾಗಪ್ಪನಿಗೆ ಓಂ ಶರವಣ ಭವಾಯ ಅಂತ ಹೇಳಿದ್ರೆ ತುಂಬಾ ಶ್ರೇಷ್ಠ. ಓಂ ನವಕುಲಾದ್ಮಿ ವಿಷದಂತ ಧೀಮಿ ತನ್ನೋ ಸರ್ಪ ಪ್ರಚೋದಯಾತ್. ಇಂದು ನಾಗರ ಕಲ್ಲಿಗೆ ಹೋಗಿ ತೆನೆ ಇರೋದು ಕೂಡ ಪದ್ಧತಿ ಇದೆ. ಓಂ ಶರವಣ ಭವಾಯ ಪನ್ನಗಾಧಿಪತಿ ದೇವ ಅನಂತ ನಾಮ ನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ಸೊ ನಮ್ಮ ಮನೆಯಲ್ಲಿ ಈ ರೀತಿ ನಾಗರ ಪಂಚಮಿ ಹಬ್ಬನ ಆಚರಣೆ ಮಾಡ್ತೇವೆ. ನಾಗಪ್ಪ ಹಾಗೂ ನಶ್ಯಪ್ಪನನ್ನು ಬರೆದು ಮಾಡ್ತೇವೆ. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ಯಾವ ರೀತಿ ಈ ನಾಗರ ಪಂಚಮಿ ಹಬ್ಬವನ್ನು ಆಚರಿಸ್ತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಂ ಶರವಣ ಭವಾಯ ನಮಃ. ನಾಗಪ್ಪನಿಗೆ ತೆನೆ ಎರೆಯಬೇಕಾದ್ರೆ ಓಂ ಶರವಣ ಭವಾಯ ಅಂತ ಆ ಸುಬ್ರಹ್ಮಣ್ಯನ ನಾಮಸ್ಮರಣೆ ಮಾಡ್ತಾ ಮಾಡಿದ್ರೆ ತುಂಬ ಶ್ರೇಷ್ಠ ಕೂಡ. ನೋಡಿ, ಈಗ ನಮ್ಮಣ್ಣ ದೇವರಿಗೆ ಪೂಜೆ ಎಲ್ಲ ಮಾಡಿದ್ರು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನಮ್ಮ ಮನೆಯ ನಾಗಪ್ಪ ಹೇಗಿದೆ ಅಂತ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈಗ ನಾಗಪ್ಪ ಹಾಗೂ ನಶ್ಯಪ್ಪಂಗೆಲ್ಲ ಅಲಂಕಾರ ಮಾಡಿ ಹಣ್ಣು ಹಂಪಲೆಲ್ಲ ಇಕ್ಕಿ ಅಲಂಕಾರ ಮಾಡಿದೆ. ಮತ್ತೊಮ್ಮೆ ವೀಕ್ಷಿಸಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ನಾಗಪ್ಪನ ಆಶೀರ್ವಾದ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಓಂ ಶರವಣ ಭವಾಯ ನಮಃ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.